ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವಾರು ಜೀವನದಲ್ಲಿ ಕಷ್ಟಗಳು ಬರುತ್ತೆ. ಬರುವಂತಹ ಕಷ್ಟಗಳಿಗೆ ಪರಮಾತ್ಮ ಒಬ್ಬನೇ ನಮಗೆ ಜೊತೆಯಲ್ಲಿದ್ದು ನಮಗೆ ಅನುಕೂಲ ಮಾಡಿಕೊಡೋದು. ಕೆಲವು ಟೈಮಲ್ಲಿ ದೇವರೇ ಇಲ್ಲ, ದೇವರು ಏನು ಮಾಡಿದ್ದಾನೆ ನಮಗೆ ಅಂತ ಕೇಳ್ತೀವಿ. ಆದರೆ ದೇವರೇ ಇಲ್ಲ ಅಂದರೆ ನಮ್ಮ ಜೊತೆಯಲ್ಲಿ ನಮ್ಮನ್ನು ಕಾಪಾಡೋರು ಯಾರು? ನಮ್ಮ ಜೊತೆಯಲ್ಲಿ ಸದಾಕಾಲ ಇರೋರು ಯಾರು? ಜನಗಳನ್ನ ನಂಬ್ಕೊಳ್ಳೋಕ್ಕಾಗಲ್ಲ ನಾವು. ಯಾರನ್ನೇ ನಂಬ್ಕೊಂಡ್ರೂ ಕೂಡ ಅವರಿಗೆ ಮೃತ್ಯುಲೋಕ ಇದು. ಅಂದರೆ ಭೂಲೋಕ ಅಂದರೆ ಮೃತ್ಯುಲೋಕ ಅಂತ ಕರಿತೀವಿ. ಎಲ್ಲರೂ ಹೋಗಲೇಬೇಕು ಒಂದಲ್ಲ ಒಂದಿನ. ಆವಾಗ ನಮ್ಮ ಜೊತೇಲಿ ಉಳಿಯೋನು ಯಾರು ಅಂದರೆ ಪರಮಾತ್ಮ ಒಬ್ಬನೇ. ಹಾಗಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ನಾವು ಅದಕ್ಕೋಸ್ಕರ ಒದ್ದಾಡ್ತಾ ಇರ್ತೀವಿ. ಜೀವನದಲ್ಲಿ ಬರುವಂಥ ಕಷ್ಟಗಳಿಗೆ ಭಗವಂತ ಏನು ಮಾಡಿದ್ದಾನೆ, ಋಷಿ ಮುನಿಗಳನ್ನ ಇಟ್ಟು ಋಷಿ ಮುನಿಗಳಿಂದ ಹಲವಾರು ಸರಳ ಪರಿಹಾರಗಳನ್ನ ಬರೆಸಿದ್ದಾನೆ. ಆ ಸರಳ ಪರಿಹಾರ ಮಾಡಿಕೊಂಡಾಗ ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿ, ಅನುಕೂಲ ಎಲ್ಲವೂ ಆಗುವಂಥ ಒಂದು ಸುಯೋಗ ಬರುವಂಥ ಒಂದು ಕ್ಷಣ ನಾವು ನೋಡ್ಬೋದು. ಹಾಗಾಗಿ ಈ ಒಂದು ಕಲಿಯುಗದಲ್ಲಿ ನಾವುಗಳು ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಇವತ್ತಿನ ದಿವಸ ನೋಡ್ಬೋದು. ಏನು ಪರಿಹಾರ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಮದುವೆ ಆಗ್ತಾ ಇಲ್ವಾ, ನಿಮಗೆ ಸಂತಾನ ಆಗ್ತಾ ಇಲ್ವಾ, ಅಥವಾ ಮನೇಲಿ ಯಾವಾಗಲೂ ಕಿರಿಕಿರಿನಾ, ಸಾಲದ್ದು ವಿಪರೀತ ಕಾಟನಾ, ಅದಕ್ಕೊಂದು ಸರಳ ಉಪಾಯ ಇದೆ. ತಂತ್ರಸಾರ ಗ್ರಂಥದಲ್ಲಿ ಬರೆದಿರ್ತಕ್ಕಂಥ ಸರಳ ಒಂದು ಉಪಾಯ ಏನು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನ ಬಳಸಿ ಈ ಪರಿಹಾರವನ್ನು ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ಹೇಳಿದ್ರೆ, ಒಂದು ಹಿಡಿ ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಅಂತ ಸಿಗುತ್ತೆ, ವೈಟ್ ಮಸ್ಟರ್ಡ್ ಅಂತಾರೆ, ಬಿಳಿ ಸಾಸಿವೆ, ಬಿಳಿ ಎಳ್ಳು, ಕಾಲ ಬಿಳಿ ವೈಟ್ ತಿಲ್ ಅಂತ ಹೇಳಿ ಕರೀತಾರೆ, ಬಿಳಿ ಎಳ್ಳು, ಮತ್ತು ರೈಸು, ಅಕ್ಕಿ, ಉಪ್ಪು, ಉದ್ದಿನ ಬೇಳೆ, ಇದಿಷ್ಟನ್ನು ಏನು ಮಾಡಬೇಕು, ಒಂದೊಂದು ಹಿಡಿನ ತಗೋಬೇಕು. ಎಲ್ಲವನ್ನು ಒಂದು ಹಿಡಿ ತಗೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನು ಪುಡಿ ಮಾಡಬೇಕು, ನೈಸಾಗಿ ಪುಡಿ ಮಾಡಬೇಕು. ಪುಡಿ ಮಾಡಿಬಿಟ್ಟು ಒಂದು ಅದರಲ್ಲಿ ಸ್ವಲ್ಪ ನೀರು ಹಾಲನ್ನು ಬೆರೆಸ್ಕೊಂಡು 5 ಉಂಡೆಗಳನ್ನಾಗಿ ಮಾಡಬೇಕು. 5 ಉಂಡೆಗಳನ್ನ ಮಾಡಿಕೊಂಡು ಪ್ರತಿ ಉಂಡೆಗೂ ಕೂಡ ಅರಿಶಿನ ಕುಂಕುಮ, ಅರಿಶಿನ ಕುಂಕುಮ ಹಚ್ಕೊಂಡು ಬರಬೇಕು. ಹಚ್ಬಿಟ್ಟು ನಿಮ್ಮ ಮನೆಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಒಂದು ಬಾಳೆ ಎಲೆ ಮೇಲೆ ಈ 5 ಉಂಡೆಗಳನ್ನ ಇಡಬೇಕು. 5 ಉಂಡೆಗಳನ್ನ ಇಟ್ಬಿಟ್ಟು 3 ದಿನಗಳ ಕಾಲ ಅದನ್ನು ಹಾಗೇ ಬಿಟ್ಬಿಡಬೇಕು.
ಹಾಗೆ ಬಿಟ್ಟು ಈ 3 ಉಂಡೆಗಳನ್ನ ತಗೊಂಡು ಫಸ್ಟು 5 ಉಂಡೆಗಳಲ್ಲಿ 3 ಉಂಡೆಗಳನ್ನ ತಗೊಂಡು ಹರಿಯುವಂಥ ನೀರು, ಅದು ಯಾವ ನೀರಾದರೂ ಆಗಿರ್ಬೋದು, ಹರಿತಾ ಇರಬೇಕು. ಅಂಥ ನೀರಲ್ಲಿ ಈ 3 ಉಂಡೆಗಳನ್ನ ಕೈಯಲ್ಲಿ ಎಡಗೈಯಲ್ಲಿ ಇಟ್ಕೊಂಡು ತಮ್ಮ ತಲೆಗೆಲ್ಲ ಸುತ್ತಕೊಂಡು ಹರಿಯೋ ನೀರಲ್ಲಿ ಬಿಟ್ಬಿಡಬೇಕು. 2 ಉಂಡೆಗಳನ್ನ ಅಗ್ನಿಯಲ್ಲೇ ಹಾಕಬೇಕು. ಅಂದರೆ ಹೋಮ ಹವನ ಮಾಡ್ತಾರಲ್ಲ ಅಂಥ ಅಗ್ನಿಯಲ್ಲೇ ಹಾಕಬೇಕು. ಈ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರ ನೀವು ಮಾಡ್ಕೊಂಡ್ಬಿಟ್ರೆ ನಿಮಗೆ ಬರುವಂತಹ ಕಷ್ಟಗಳು, ತೊಂದರೆಗಳು, ನಿಮ್ಮ ಮನೆಯ ಜೀವನ ಎಲ್ಲವೂ ಕೂಡ ನೆಮ್ಮದಿಯತ್ತ ಸಾಗುತ್ತೆ. ನಿಮ್ಮ ಮನೆಗೆ ಬಹಳ ಒಂದು ಸುಖ, ಸಂತೋಷ, ಆನಂದ, ನೆಮ್ಮದಿಗಳು ಬರುತ್ತೆ. ಮನುಷ್ಯನಿಗೆ ಇವತ್ತಿನ ದಿವಸ ಸಾಲ ಬಹಳಷ್ಟು ಆಗ್ಬಿಟ್ಟಿದೆ. ಇನ್ನೇನು ಯುದ್ಧ ಬರುತ್ತೆ, ಯುದ್ಧ ಬಂದ ಮೇಲೆ ಇನ್ನೊಂದಷ್ಟು ತೊಂದರೆಗಳು, ಸಮಸ್ಯೆಗಳು ಹೆಚ್ಚಾಗ್ತವೆ. ಆ ಒಂದು ಸಮಯದಲ್ಲಿ ಇಂತಹ ಒಂದು ಸರಳ ಪರಿಹಾರಗಳು ಮುಂಚೆಯೇ ಮಾಡ್ಕೊಳ್ಳೋದ್ರಿಂದ ಒಂದಷ್ಟು ಸುಖ, ಶಾಂತಿ, ನೆಮ್ಮದಿ ಸಿಗುವಂಥದ್ದು, ಕಷ್ಟಗಳು ಪರಿಹಾರ ಆಗುವಂಥದ್ದು ಎಲ್ಲವೂ ಆಗುತ್ತೆ. ಸೊ ಬಹಳ ಸಿಂಪಲ್ ಆಗಿದೆ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನೇ ಸೇರಿಸಿ ನೀವು ಮಾಡಿಕೊಳ್ಳುವಂಥ ಅದ್ಭುತ ಪರಿಹಾರ. ಆದರೆ ಇವತ್ತೇ ಮಾಡ್ಕೊಂಬಿಡಿ. ಇದಕ್ಕೆ ದಿನ, ಮುಹೂರ್ತ, ಕಾಲ ಎಲ್ಲ ಏನು ನೋಡೋಂಗಿಲ್ಲ. ಮಾಡಿಕೊಂಡು ನಿಮ್ಮ ಜೀವನವನ್ನು ಒಳ್ಳೆಯ ಅನುಕೂಲ, ಆನಂದಮಯವಾಗಿ ಇಟ್ಕೊಳ್ಳಿ. ನಮಸ್ಕಾರ.